ಮಕ್ಕಳು ಮಾತ್ರ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ಸಾರ್ವಜನಿಕ ಸಾರ್ವಜನಿಕರು ಕೂಡ ಬರಬೇಕು. ಇದು ಬರೀ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರೋದು ಅಲ್ಲ, ಎಲ್ಲ ಈ ನಮ್ಮ ದೇಶದ ಎಲ್ಲ ಜನರು ಕೂಡ ಸೇರಬೇಕು. ಎಲ್ಲರೂ ಸೇರಿ ಆಚರಿಸುವ ಹಬ್ಬ ಇದು. ಅದಕ್ಕೆ ಇದು ರಾಷ್ಟ್ರೀಯ ಹಬ್ಬ ಅಂತ ಕರ್ಸ್ ಕರ್ಸ್ಕೊಳ್ಳುತ್ತೆ.
ನಮ್ಮ ಕಾನ್ಸ್ಟಿಟ್ಯೂಷನ್ ನಮಗೋಸ್ಕರ ಏನೆಲ್ಲ ಮಾಡುತ್ತೆ ಅದನ್ನೆಲ್ಲ ತಿಳ್ಕೊಬೋದು. ನಮ್ಮ ಕಾನ್ಸ್ಟಿಟ್ಯೂಷನ್ ನಮಗೋಸ್ಕರ ಈ ದೇಶದಲ್ಲಿ ನಾವು ಚೆನ್ನಾಗಿ ಬಾಳಬೇಕು ಅಂತ ಕಾನ್ಸ್ಟಿಟ್ಯೂಷನ್ ನಮಗೋಸ್ಕರ ಎಷ್ಟೊಂದು ಹಕ್ಕುಗಳನ್ನು ಎಲ್ಲ ಜಾರಿಗೊಳಿಸಿದೆ. We love our constitution.
We love our constitution.
Constitution is made for us.
Constitution is made for us. We respect our constitution.
We respect our constitution.
Thank you.
Thank you.
Constitution ನಮಗೋಸ್ಕರ ಮಾಡಿದ್ದಾರೆ, ನಾವು ಅದನ್ನು ಪ್ರೀತಿಸಬೇಕು, ಗೌರವಿಸಬೇಕು. ನಮ್ಮ ಮಕ್ಕಳು ಮಾತ್ರ ಬಂದಿದ್ದೀವಿ, ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಯಾಕೆಂದರೆ ಕಾನ್ಸ್ಟಿಟ್ಯೂಷನ್ ಮಕ್ಕಳಿಗೆ ಮಾತ್ರ ಮಾಡಿದಾರಾ? ಎಲ್ಲ ಸಾರ್ವಜನಿಕರಿಗೂ ಮಾಡಿದ್ದಾರೆ. ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಕೂಡ ಆ, ಈ ಮಕ್ಕಳ ಒಂದು ಪ್ರತಿಮೆಗೆ ಬೆಲೆ ಕೊಡಬೇಕು ಅನ್ನೋದನ್ನ ಮಕ್ಕಳು ಮಾತಿಂದನೇ ಹೇಳ್ತಾ ಇದ್ದಾರೆ. ನೀವು ಕೇಳಿಸ್ಕೊಳ್ಳಿ. ಆದಷ್ಟು ಕೂಡ ಮುಂದಿನ ದಿನಗಳಲ್ಲಿ ಕುಣಿಗಲ ಸಾರ್ವಜನಿಕರು ಭಾಗವಹಿಸಬೇಕು ಅಂತ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. ಪ್ರಿಯ ವೀಕ್ಷಕರೇ, ಆ, ಸರ್ವೋದಯ ಶಾಲೆಯ ಇಬ್ಬರು ವಿದ್ಯಾರ್ಥಿನಿಯರು ಈ ಗಣರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತಾಡ್ತಾರೆ, ನಾವು ಕೇಳೋಣ. ಆ, ಮೊದಲು ನಿಮ್ಮ ಹೆಸರೇನಪ್ಪ?
ನನ್ನ ಹೆಸರು ಸೌಜನ್ಯ. ನಾನು ಸರ್ವೋದಯ ಶಾಲೆಯಿಂದ ಮಾತಾಡ್ತಿದ್ದೀನಿ. ನಾನು ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಕೀರ್ತನ. ನಾನು ಕೂಡ ಸರ್ವೋದಯ ಶಾಲೆಯಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ಆ, ನೀವು ಈ ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸಿದ್ದೀರಾ. ಆ, ನೀವು ಎಷ್ಟು ಖುಷಿ ಕೊಡುತ್ತೆ ಈ ಕಾರ್ಯಕ್ರಮ ನೋಡ್ತಾ ಇದ್ರೆ?
ತುಂಬ ಖುಷಿ ಆಗುತ್ತೆ ನಮಗೆ. ನ್ಯಾಷನಲ್ ಫೆಸ್ಟಿವಲ್ಸಲ್ಲಿ ಮಾತ್ರ ನಮಗೆ ಒಂದು ಮ್, ಅವಕಾಶ ಸಿಗುತ್ತೆ. ಎಲ್ಲ ಸ್ಕೂಲವರು ಬಂದು ಇಲ್ಲೆಲ್ಲರನ್ನೂ ಮಾತಾಡಿಸ್ಬೋದು. ಮತ್ತು ನಮಗೆ ಗಣರಾಜ್ಯೋತ್ಸವ ಬಗ್ಗೆ ತುಂಬ ಹೇಳ್ತಾರೆ. ಇಲ್ಲಿ ಭಾಷಣ ಮಾಡಬೇಕಾದ್ರೂ ಕೂಡ ತುಂಬ ಖುಷಿ ಆಗುತ್ತೆ.
ನಿಮ್ಗೆ ಹೇಗೆ ಅನ್ಸುತ್ತೆ?
ನ್ಯಾಷನಲ್ ಫೆಸ್ಟಿವಲ್ಸಲ್ಲಿ ಮಾತ್ರ ಎಲ್ಲ ಸ್ಕೂಲವರು ಯಾವುದೇ ಭೇದ ಭಾವ ಇಲ್ಲದೆ ಒಂದು ಕಡೆ ಬಂದು ಸೇರ್ತಾರೆ. ಈ ರೀತಿ ಬಂದು ಸೇರೋದು ತುಂಬ ಖುಷಿ ಕೊಡುತ್ತೆ. ನ್ಯಾಷನಲ್ ಫೆಸ್ಟಿವಲ್ಸಲ್ಲಿ ನಾವು ನಮ್ಮ ದೇಶಕ್ಕೆ ಎಷ್ಟು ಗೌರವ ಕೊಡಬೇಕು, ಆ ಥರ ಎಲ್ಲ ತಿಳ್ಕೊತೀವಿ. ತುಂಬ ವಿಷಯ ಇರುತ್ತೆ. ನಮ್ಮ ದೇಶಕ್ಕೆ ಗೌರವ ಕೊಟ್ಟಂತೆ ಆಗುತ್ತೆ ನಮಗೆ.
ನಮ್ಮ ದೇಶಕ್ಕೆ ಎಷ್ಟು ಗೌರವ ಸಿಗುತ್ತೆ, ಎಷ್ಟು ರೆಸ್ಪೆಕ್ಟ್ ಕೊಡಬೇಕು, ಮತ್ತು ಅದರ ಎಷ್ಟು ಕಾಳಜಿಯಿಂದ ಭಾಗವ ಭಾಗವಹಿಸಬೇಕು, ಎಷ್ಟು ಕಾಳಜಿಯಿಂದ ಅದನ್ನು ನಾವು ಮುಂದೆ ಒರೆಸ್ಕೊಂಡು ಹೋಗ್ಬೇಕು ಅನ್ನೋದು ನಿಮ್ಮಲ್ಲಿ ಈ ಕಾರ್ಯಕ್ರಮ ಮುಖಾಂತರ ತಿಳಿಸ್ಕೊಡ್ತಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನೋಡಿದ್ರಲ್ಲ, ನೀವು ಸಾಂಸ್ಕೃತಿಕ ಕಾರ್ಯಕ್ರಮ ತುಂಬ ಜನ ಮಕ್ಕಳು ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಇದು ಇದೆಲ್ಲ?
ಇಲ್ಲಿ ಬರೀ ಮಕ್ಕಳು ಮಾತ್ರ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ಸಾರ್ವಜನಿಕ ಸಾರ್ವಜನಿಕರು ಕೂಡ ಬರಬೇಕು. ಇದು ಬರೀ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರೋದು ಅಲ್ಲ, ಎಲ್ಲ ಈ ನಮ್ಮ ದೇಶದ ಎಲ್ಲ ಜನರು ಕೂಡ ಸೇರಬೇಕು. ಎಲ್ಲರೂ ಸೇರಿ ಆಚರಿಸುವ ಹಬ್ಬ ಇದು. ಅದಕ್ಕೆ ಇದು ರಾಷ್ಟ್ರೀಯ ಹಬ್ಬ ಅಂತ ಕರ್ಸ್ ಕರ್ಸ್ಕೊಳ್ಳುತ್ತೆ. ಸೊ ಅದಕ್ಕೆ ನಾವು ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ.
ರಿಪಬ್ಲಿಕ್ ಡೇನಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ನು ಹೇಗೆ ಅಂಗೀಕರಿಸ್ತು, ನಮ್ಮ ಕಾನ್ಸ್ಟಿಟ್ಯೂಷನ್ ನಮಗೋಸ್ಕರ ಏನೆಲ್ಲ ಮಾಡುತ್ತೆ ಅದನ್ನೆಲ್ಲ ತಿಳ್ಕೊಬೋದು. ನಮ್ಮ ಕಾನ್ಸ್ಟಿಟ್ಯೂಷನ್ ನಮಗೋಸ್ಕರ ಈ ದೇಶದಲ್ಲಿ ನಾವು ಚೆನ್ನಾಗಿ ಬಾಳಬೇಕು ಅಂತ ಕಾನ್ಸ್ಟಿಟ್ಯೂಷನ್ ನಮಗೋಸ್ಕರ ಎಷ್ಟೊಂದು ಹಕ್ಕುಗಳನ್ನು ಎಲ್ಲ ಜಾರಿಗೊಳಿಸಿದೆ. ಅದನ್ನೆಲ್ಲ ನಾವು ಅದಕ್ಕೆ ನಮ್ಮ ದೇಶಕ್ಕೋಸ್ಕರ ಗೌರವ ಕೊಟ್ಟಂಗೆ ಆಗುತ್ತೆ.
We love our constitution. Constitution is made for us. We respect our constitution. Thank you.
ಆತ್ಮೀಯ ವೀಕ್ಷಕರೇ, ಮಕ್ಕಳೇ ಹೇಳ್ತಾ ಇದ್ದಾರೆ, ಕಾನ್ಸ್ಟಿಟ್ಯೂಷನ್ ನಮಗೋಸ್ಕರ ಮಾಡಿದ್ದಾರೆ, ನಾವು ಅದನ್ನು ಪ್ರೀತಿಸಬೇಕು, ಗೌರವಿಸಬೇಕು. ನಮ್ಮ ಮಕ್ಕಳು ಮಾತ್ರ ಬಂದಿದ್ದೀವಿ, ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಯಾಕೆಂದರೆ ಕಾನ್ಸ್ಟಿಟ್ಯೂಷನ್ ಮಕ್ಕಳಿಗೆ ಮಾತ್ರ ಮಾಡಿದಾರಾ? ಎಲ್ಲ ಸಾರ್ವಜನಿಕರಿಗೂ ಮಾಡಿದ್ದಾರೆ. ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಕೂಡ ಆ, ಈ ಮಕ್ಕಳ ಒಂದು ಪ್ರತಿಮೆಗೆ ಬೆಲೆ ಕೊಡಬೇಕು ಅನ್ನೋದನ್ನು ಮಕ್ಕಳು ಮಾತಿಂದನೇ ಹೇಳ್ತಾ ಇದ್ದಾರೆ. ನೀವು ಕೇಳಿಸ್ಕೊಳ್ಳಿ. ಆದಷ್ಟು ಕೂಡ ಮುಂದಿನ ದಿನಗಳಲ್ಲಿ ಕುಣಿಗಲ ಸಾರ್ವಜನಿಕರು ಭಾಗವಹಿಸಬೇಕು ಅಂತ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. Thank you, thank you so much.
Happy Republic.